ಮಳೆಯೆಂದರೆ ಮಳೆಯೆಂದರೆ ಕೆಲವರಿಗೆ ಕಿರಿ ಕಿರಿ ಕಿರಿ, ಹಲವರಿಗೆ ಸುರಿ ಸುರಿ ಸುರಿ. ಮುತ್ತಿನ ಹನಿ ಮುಡಿದು ನಲಿಯುತ್ತಿದೆ ಹೂಗರಿ, ಮುತ್ತಿನ ಹನಿ ಮುಡಿದು ನಲಿಯುತ್ತಿದೆ ಹೂಗರಿ, ಹನಿ ಸವಿಯುವ ಚಿಣ್ಣರ ಕೆಸರು ಕುಣಿತಕ್ಕೆ ನಗಾರಿ, ಹನಿ ನೃತ್ಯಕ್ಕೆ ನಲಿ ನಲಿದು ಐಸಿರಿ ಈ ಭುವನೇಶ್ವರಿ. ಹನಿ ಸವಿಯುವ ಚಿಣ್ಣರ ಕೆಸರು ಕುಣಿತಕ್ಕೆ ನಗಾರಿ, ಹನಿ ನೃತ್ಯಕ್ಕೆ ನಲಿ ನಲಿದು ಐಸಿರಿ ಈ ಭುವನೇಶ್ವರಿ. ಮಳೆಯೆಂದರೆ ಮಳೆಯೆಂದರೆ ಆರ್ಭಟಿಸಿ ಗುಡುಗಿ ನಡುಗಿಸುವ ಸರ್ವಾಧಿಕಾರಿ. ಮಳೆಯೆಂದರೆ ಆರ್ಭಟಿಸಿ ಗುಡುಗಿ ನಡುಗಿಸುವ ಸರ್ವಾಧಿಕಾರಿ, ಭುವಿಯ ಕತ್ತಲು ಮಾಡಿ ಭುವಿಯ ಕತ್ತಲು ಮಾಡಿ ಮಿಂಚುವ ಕಪಟ ನರಿ. ಬರಡು ಭೂಮಿಯ ಕಂಡರೆ ಅಸಹ್ಯ ಪಡುವ ಅಹಂಕಾರಿ, ಧರೆ ಧಗಿಸುತ್ತಿದೆ ತಣಿಸೆಂದರೆ ಮುನಿವ ಅಸುರಿ. ಬರಡು ಭೂಮಿಯ ಕಂಡರೆ ಅಸಹ್ಯ ಪಡುವ ಅಹಂಕಾರಿ, ಧರೆ ಧಗಿಸುತ್ತಿದೆ ತಣಿಸೆಂದರೆ ಮುನಿವ ಅಸುರಿ. ಮಳೆಯೆಂದರೆ ಸೋರುವ ಸೂರಿನ ಮೇಲೆಯೇ ಅಟ್ಟಹಾಸದ ಸವಾರಿ, ಗಾಗಾಸಿ ನಗುತ್ತದೆ ನಿಂತಾಗ ಬೆಳೆಯೆಲ್ಲ ಕಮರಿ. ಸೋರುವ ಸೂರಿನ ಮೇಲೆಯೇ ಅಟ್ಟಹಾಸದ ಸವಾರಿ, ಗಾಗಾಸಿ ನಗುತ್ತದೆ ನಿಂತಾಗ ಬೆಳೆಯೆಲ್ಲ ಕಮರಿ. ಕ್ಷಾಮಗಾಲದಲ್ಲಿ ರಜಾಕುವ ಸೋಮಾರಿ, ಗಾಳಿಯ ದಾರ ಸುತ್ತಿ ಗಿಮ್ ತಿರುಗಿಸುವ ಬುಗುರಿ. ಕ್ಷಾಮಗಾಲದಲ್ಲಿ ರಜಾಕುವ ಸೋಮಾರಿ, ಗಾಳಿಯ ದಾರ ಸುತ್ತಿ ಗಿಮ್ ತಿರುಗಿಸುವ ಬುಗುರಿ. ಮಳೆಯೆಂದರೆ ಮಳೆಯೆಂದರೆ ಮಳೆಯೇ ಅತಿ ನೀ ಅತಿವೃಷ್ಟಿ ಅನಾವೃಷ್ಟಿ ನಾಟಕವಾಡುವ ಪಾತ್ರಧಾರಿ. ಮಳೆಯೆಂದರೆ ಮಳೆಯೇ ನೀ ಅತಿವೃಷ್ಟಿ ಅನಾವೃಷ್ಟಿ ನಾಟಕವಾಡುವ ಪಾತ್ರಧಾರಿ. ಅತಿ ಶಾಂತಿ ಅತಿ ಮುನಿಸೇಕೆ, ಅತಿ ಶಾಂತಿ ಅತಿ ಮುನಿಸೇಕೆ, ನಿನಗಿರಲಿ ಸಾಮರಸ್ಯದ ಗುರಿ. ಪ್ರಕೃತಿ ವಿಕೃತಗೊಳಿಸುವ ಮಾನವನ ಗರ್ವ ಮುರಿ, ನೆಲದ ಕುಲ ರಕ್ಷಿಸುವ ನೀ ನಮಗೆ ಸದಾ ಮಾದರಿ. ಪ್ರಕೃತಿ ವಿಕೃತಗೊಳಿಸುವ ಮಾನವನ ಗರ್ವ ಮುರಿ, ನೆಲದ ಕುಲ ರಕ್ಷಿಸುವ ನೀ ನಮಗೆ ಸದಾ ಮಾದರಿ. ಮಳೆಯೆಂದರೆ ಮಳೆಯೇ. ಧನ್ಯವಾದಗಳು.